ಸುಂದರ್‌ಪುರ ಹಳ್ಳಿಯ ಮಧ್ಯದಲ್ಲಿ ಒಂದು ದೊಡ್ಡ, ಪವಿತ್ರವಾದ ವಟವೃಕ್ಷ ಇತ್ತು. ಅದು ಮಕ್ಕಳ ಆಟದ ಸ್ಥಳವಾಗಿತ್ತು, ಹಿರಿಯರ ಪ್ರಾರ್ಥನೆಗಳ ನೆಲೆವಾಗಿತ್ತು ಹಾಗೂ ಎಲ್ಲರ ಭಾವನಾತ್ಮಕ ನೆಲೆಸಿಕೆಯಾಗಿತ್ತು. ಅದರ ನೆರಳಲ್ಲಿ ಜನ ಹರಿದಿದ್ದನ್ನು ನೆನೆಯುತ್ತಿದ್ದರು. ಈ ವೃಕ್ಷ ಹಳ್ಳಿಯ ಹೃದಯವಾಗಿತ್ತು. ಅರ್ಜುನ್ ಎಂಬ ಬಾಲಕನು ಇದೇ ವೃಕ್ಷದ ನೆರಳಿನಲ್ಲಿ ಜನಿಸಿದನು. ಅರ್ಜುನ್ ಅವರು ಶಿಶು ಸ್ಥಿತಿಯಿಂದಲೇ ವಟವೃಕ್ಷದ ಕಡೆಗೆ ಆಕರ್ಷಣೆಯಾಗಿದ್ದ. ಅವನು ಅದರ ಕೊಂಬುಗಳನ್ನು ಸ್ಪರ್ಶಿಸುತ್ತಾ ಮಾತನಾಡುತ್ತಿದ್ದ. “ಈ ಮರ ನನಗೆ ಕಥೆಗಳನ್ನು ಹೇಳುತ್ತೆ,” ಅಂತ ಹೇಳುತ್ತಿದ್ದ. ಜನ ನಗುತ್ತಿದ್ದರು, ಕೆಲವರು ಅಚ್ಚರಿ ಪಡುತ್ತಿದ್ದವರು. ವಟವೃಕ್ಷ ಮತ್ತು ಅರ್ಜುನ್ ನಡುವೆ ಆಧ್ಯಾತ್ಮಿಕ ಬಾಂಧವ್ಯವಿತ್ತು. ಒಂದು ದಿನ ವಿಲಾಸಿ ಕಾರುಗಳು ಹಳ್ಳಿಗೆ ಬರುವುದರಿಂದ ಎಲ್ಲರೂ ಆಶ್ಚರ್ಯಚಕಿತರಾದರು. ಸರ್ಕಾರದಿಂದ ಕೆಲವು ಅಧಿಕಾರಿಗಳು ಬಂದು, “ಇಲ್ಲಿ ಹೆದ್ದಾರಿ ನಿರ್ಮಿಸಲಾಗುತ್ತಿದೆ,” ಎಂದರು. ಜನರಿಗೆ ಕೆಲಸ, ಶಾಲೆ, ಆಸ್ಪತ್ರೆ—all promised. ಆದರೆ ಆ ಯೋಜನೆಯ ಮಧ್ಯೆ ಇದ್ದದ್ದು ವಟವೃಕ್ಷ. ಹೆದ್ದಾರಿ ಯೋಜನೆಗಾಗಿ ವಟವೃಕ್ಷವನ್ನು ಕಡಿದು ಹಾಕಬೇಕೆಂದು ಹೇಳಲಾಯಿತು. ಕೆಲವು ಜನ ಅಭಿವೃದ್ಧಿಗೆ ಒಪ್ಪಿದರು, ಕೆಲವರು ಮರ ಉಳಿಸಬೇಕೆಂದರು. ಹಳ್ಳಿ ಎರಡಾಗಿ ವಿಭಜಿತವಾಯಿತು. ಅರ್ಜುನ್ ಮಾತ್ರ ಸ್ಪಷ್ಟವಾಗಿ ಹೇಳಿದ, “ಇದು ಕೇವಲ ಮರವಲ್ಲ, ಇದು ನಮ್ಮ ಅಸ್ತಿತ್ವ.” ಅರ್ಜುನ್ ಈಗ ಹದಿನಾರು ವರ್ಷದವನು. ತನ್ನ ಸ್ನೇಹಿತರು, ಶಿಕ್ಷಕರು, ಕೆಲ ಹಿರಿಯರೊಂದಿಗೆ ಮರ ಉಳಿಸಲು ಅಭಿಯಾನ ಪ್ರಾರಂಭಿಸುತ್ತಾನೆ. ಮೊಬೈಲ್ ವಿಡಿಯೋ, ಹಸ್ತಪತ್ರಿಕೆ, ಪಟ ಎಲ್ಲ ಬಳಸಿ ಅವನು ಹಳ್ಳಿಗೆ, ಬಾಹ್ಯ ಜಗತ್ತಿಗೆ ಮರದ ಮಹತ್ವವನ್ನು ತೋರಿಸುತ್ತಾನೆ. ಅರ್ಜುನ್ ಜಿಲ್ಲಾಧಿಕಾರಿಗೆ ಪತ್ರ ಬರೆಯುತ್ತಾನೆ, ಮಾನವ ಹಕ್ಕುಗಳ ಸಮಿತಿಗೆ ಕರೆ ಮಾಡುತ್ತಾನೆ. ಮೀಡಿಯಾ ಕವರೆಗೆ ಬರುತ್ತದೆ. ಆದರೆ ತೀರಣ ಬರದು ತೊಡಗುತ್ತದೆ. ಸರ್ಕಾರ ಹೇಳುತ್ತದೆ, ಪರ್ಯಾಯ ಮಾರ್ಗ ಇಲ್ಲ. ಅರ್ಜುನ್ ಇನ್ನಷ್ಟು ದೃಢನೆನಿಸುತ್ತಾನೆ. ಅರ್ಜುನ್ ಮರದ ಬಳಿ ರಾತ್ರಿ ಕಳೆಯುತ್ತಾನೆ. ಒಂದು ಅಪರೂಪದ ರಾತ್ರಿ ಒಂದು ಹಿರಿಯ ಸಂತ ತನ್ನ ಬಳಿ ಬರುತ್ತಾನೆ. “ಈ ವೃಕ್ಷದಲ್ಲಿ ದೇವರ ಶಕ್ತಿ ಇದೆ,” ಎನ್ನುತ್ತಾನೆ. ಮರವೇ ಜೀವನವೆಂಬ ತತ್ವ ಅರಿವು ಅರ್ಜುನ್ಗೆ ಉಂಟಾಗುತ್ತದೆ. ಸರ್ಕಾರ ಮರ ಕಡಿದು ಹಾಕಲು ಯಂತ್ರಗಳನ್ನು ಕಳಿಸುತ್ತದೆ. ಹಳ್ಳಿ ಜನರು ನಿಂತು ವಿರೋಧಿಸುತ್ತಾರೆ. ಪೊಲೀಸರು ಬರುತ್ತಾರೆ. ಅರ್ಜುನ್ ಮರದ ಬೇರುಗಳಿಗೆ ಕೈಕಟ್ಟಿ ಕುಳಿತುಕೊಳ್ಳುತ್ತಾನೆ. ಘರ್ಷಣೆ ಉಂಟಾಗುತ್ತದೆ. ಜಿಲ್ಲಾಧಿಕಾರಿ ಮಹಾ ತೀರ್ಪು ತೆಗೆದುಕೊಳ್ಳುತ್ತಾನೆ. ಹೆದ್ದಾರಿ ದಿಕ್ಕು ಸ್ವಲ್ಪ ಬದಲಾಯಿಸಲಾಗುತ್ತದೆ. ಮರ ಉಳಿದೀತು. ಆದರೆ ಅಭಿವೃದ್ಧಿಯೂ ಬಂದೀತು. ಹಳ್ಳಿ ಸಂತೋಷದಿಂದ ನಿಟ್ಟುಸಿರು ಬಿಟ್ಟಿತು. ಅರ್ಜುನ್ ಗೆಲ್ಲುತ್ತಾನೆ. ಅರ್ಜುನ್ ಈಗ ಬೆಂಗಳೂರಿನಲ್ಲಿ ಅರ್ಥಶಾಸ್ತ್ರವನ್ನು ಓದುತ್ತಿದ್ದ. ಬಹುವರ್ಷಗಳ ನಂತರ ಅವನು ಮರವನ್ನು ನೋಡಲು ಹಳ್ಳಿಗೆ ಬರುತ್ತಾನೆ. ಮರ ಈಗಲೂ ಎದ್ದಿದೆ, ಆದರೆ ಹೊಸ ಪೀಠಿಕೆ, ಗಾಜಿನ ಫಲಕವಿದೆ. ಕೊನೆಗಿನ ವಟವೃಕ್ಷ, ಹಳ್ಳಿಯ ಆತ್ಮ.